ನಮಸ್ತೆ ನನ್ನ ಆತ್ಮೀಯ ಸ್ನೇಹಿತರೆ, ಈ ವಿಶ್ವ ಧ್ಯಾನ ದಿನದಂದು ಡಿಸೆಂಬರ್ ಇಪ್ಪತ್ತೊಂದರಂದು ನಮ್ಮ ಪ್ರಪಂಚದ ಶಾಂತಿ ಮತ್ತು ಯೋಗಕ್ಷೇಮಕ್ಕಾಗಿ ನಿಮ್ಮಲ್ಲಿ ಪ್ರತಿಯೊಬ್ಬರೂ ಕೆಲವೇ ನಿಮಿಷಗಳ ಕಾಲ ವಿರಾಮ ತೆಗೆದುಕೊಂಡು ನಿಮ್ಮೊಳಗೆ ಅಂತರ್ಗತಗೊಳಿಸಲು ಒಟ್ಟಿಗೆ ಧ್ಯಾನ ಮಾಡಲು ನಾನು ಆಹ್ವಾನಿಸುತ್ತೇನೆ. ಸಾವಿರಾರು ಅಥವಾ ಲಕ್ಷಾಂತರ ಹೃದಯಗಳು ಒಂದೇ ಧ್ಯಾನದ ಉದ್ದೇಶಕ್ಕಾಗಿ ಒಗ್ಗೂಡಿದಾಗ ಅದು ಸಾಮರಸ್ಯದ ಸೂಕ್ಷ್ಮ ಕ್ಷೇತ್ರವನ್ನು, ಒಂದು ಸಾಮೂಹಿಕ ಪ್ರಜ್ಞೆಯನ್ನು ಸೃಷ್ಟಿಸುತ್ತದೆ. ಒಂದು ಸಾಮೂಹಿಕ ಭಾವವು ರೂಪುಗೊಳ್ಳುತ್ತದೆ. ಈ ಕ್ಷೇತ್ರವು ಪ್ರೀತಿಯಿಂದ ತುಂಬಿದಾಗ ಅದು ಪರಿವರ್ತನೆಯ ಶಕ್ತಿಯಾಗುತ್ತದೆ. ಸಾಮೂಹಿಕ ಧ್ಯಾನದ ಶಕ್ತಿಯು ನಂಬಿಕೆ ಅಥವಾ ಹಾರೈಕೆಯ ವಿಷಯವಲ್ಲ. ಪ್ರಿನ್ಸ್ಟನ್ ವಿಶ್ವವಿದ್ಯಾಲಯದ ಸಂಶೋಧಕರು ಪ್ರಮುಖ ಜಾಗತಿಕ ಧ್ಯಾನಗಳ ಸಮಯದಲ್ಲಿ ಭೌತಿಕ ಅಳತೆ ಸಾಧನಗಳು ಹೆಚ್ಚು ಕ್ರಮಬದ್ಧವಾಗುವುದನ್ನು ಗಮನಿಸಿದರು. ಇದು ಸಾಮೂಹಿಕ ಮಾನವ ಕ್ಷೇತ್ರದಲ್ಲಿ ಸೂಕ್ಷ್ಮವಾದ ಸುಸಂಬದ್ಧತೆಯನ್ನು ಬಹಿರಂಗಪಡಿಸುತ್ತದೆ. ಹೃದಯವು ದೇಹದಲ್ಲಿ ಪ್ರಬಲವಾದ ವಿದ್ಯುತ್ಕಾಂತೀಯ ಕ್ಷೇತ್ರವನ್ನು ಸೃಷ್ಟಿಸುತ್ತದೆ. ಅನೇಕ ಹೃದಯಗಳು ಶಾಂತಿಯ ಈ ಏಕೈಕ ಉದ್ದೇಶದಿಂದ ಒಗ್ಗೂಡಿದಾಗ ಆ ಫಲಿತಾಂಶಗಳನ್ನು ನಾವೆಲ್ಲರೂ ನೋಡಲು, ಸಾಕ್ಷಿಯಾಗಲು ಸಾಧ್ಯವಾಗುತ್ತದೆ. ಧ್ಯಾನದ ಈ ಅಭ್ಯಾಸವು ಧರ್ಮ ಅಥವಾ ಯಾವುದೇ ಸಂಸ್ಕೃತಿ ಅಥವಾ ನಂಬಿಕೆಗೆ ಸೀಮಿತವಾಗಿಲ್ಲ. ಇದು ಸ್ಮರಣೆಯ ಸಾರ್ವತ್ರಿಕ ಕ್ರಿಯೆ. ಎಲ್ಲ ಹೃದಯಗಳು ಸಂಧಿಸುವ ಆ ಉನ್ನತ ಬುದ್ಧಿವಂತಿಕೆಗೆ ಮರಳುವುದು. ನಾವು ಶಾಂತವಾಗಿ ಕುಳಿತು ಕಣ್ಣುಗಳನ್ನು ಮೃದುವಾಗಿ ಮುಚ್ಚಿ ಶಾಂತಿ ಮತ್ತು ಸಾಮರಸ್ಯಕ್ಕಾಗಿ ಪ್ರಾಮಾಣಿಕ ಉದ್ದೇಶವನ್ನು ಇಟ್ಟುಕೊಂಡಾಗ ನಾವು ನಮ್ಮಷ್ಟಕ್ಕೆ ಇರುವುದಕ್ಕಿಂತ ಹೆಚ್ಚು ದೊಡ್ಡದಾದ ಸಂಗತಿಯಲ್ಲಿ ಪಾಲ್ಗೊಳ್ಳುತ್ತೇವೆ. ಆಧುನಿಕ ವಿಜ್ಞಾನವು ಇದನ್ನು ದೃಢೀಕರಿಸುತ್ತದೆ. ಇದಕ್ಕಾಗಿ ನಿಮಗೆ ಯಾವುದೇ ವಿಶೇಷ ತರಬೇತಿ, ಯಾವುದೇ ನಿರ್ದಿಷ್ಟ ಭಂಗಿ, ಯಾವುದೇ ಧಾರ್ಮಿಕ ಸಂಬಂಧದ ಅಗತ್ಯವಿಲ್ಲ. ನಿಮ್ಮ ಸ್ವಂತ ತಿಳುವಳಿಕೆ ಮತ್ತು ಸಂಪ್ರದಾಯಕ್ಕೆ ಅನುರಣಿಸುವ ವಿಷಯದ ಮೇಲೆ ಧ್ಯಾನಿಸಿ. ನೀವು ಹಿಂದೂ ಆಗಿದ್ದರೆ ನೀವು ದಿವ್ಯ ಪ್ರಕಾಶದ ಮೇಲೆ ಧ್ಯಾನಿಸಬಹುದು. ನೀವು ಮುಸ್ಲಿಂ ಆಗಿದ್ದರೆ ನೂರ್ ಎ ಇಲಾಹಿ ಅಂದರೆ ದೇವರ ಬೆಳಕಿನ ಮೇಲೆ ಧ್ಯಾನಿಸಿ. ನೀವು ಕ್ರಿಶ್ಚಿಯನ್ ಆಗಿದ್ದರೆ ದೈವಿಕ ಬೆಳಕು ಅಥವಾ ಲಾರ್ಡ್ ಜೀಸಸ್ ಕ್ರೈಸ್ಟ್ ಅವರ ಪ್ರೀತಿಯ ಮೇಲೆ ಧ್ಯಾನಿಸಿ. ನಿಮಗೆ ಬೇರೆ ಮಾರ್ಗ ತಿಳಿದಿದ್ದರೆ ನೀವು ಅರ್ಥ ಮಾಡಿಕೊಂಡಂತೆ ದೈವಿಕ ಉಪಸ್ಥಿತಿಯ ಮೇಲೆ ಧ್ಯಾನಿಸಿ. ಮತ್ತು ನೀವು ಯಾವುದೇ ದೇವರನ್ನು ನಂಬದಿದ್ದರೆ ಅದು ಸರಿಯೇ. ನಿಮ್ಮ ಹೃದಯದಲ್ಲಿರುವ ಪ್ರೀತಿಯ ಉಪಸ್ಥಿತಿಯ ಮೇಲೆ ಸರಳವಾಗಿ ಧ್ಯಾನಿಸಿ. ಇದನ್ನು ಸುಲಭಗೊಳಿಸಲು ವಿಶ್ವ ಧ್ಯಾನ ದಿನದಂದು ನಿಮಗೆ ಯೂಟ್ಯೂಬ್ನಲ್ಲಿ ಧ್ಯಾನದ ಮೂಲಕ ಮಾರ್ಗದರ್ಶನ ನೀಡಲಾಗುವುದು. ದಯವಿಟ್ಟು ಸೇರಿಕೊಳ್ಳಿ.
ಕೇವಲ ಐದು ನಿಮಿಷಗಳು ಸಹ ಅಗಾಧ ವ್ಯತ್ಯಾಸವನ್ನು ಮಾಡಬಹುದು, ಪ್ರಪಂಚಕ್ಕೆ ಇಲ್ಲದಿದ್ದರೂ ಕನಿಷ್ಠ ನಿಮಗೆ. ನಿಮ್ಮ ಉದ್ದೇಶವು ಅಪಾರ ಶಕ್ತಿಯನ್ನು ಹೊಂದಿದೆ. ನಿಮ್ಮ ಭಾಗವಹಿಸುವಿಕೆಯ ಮಹತ್ವವನ್ನು ದಯವಿಟ್ಟು ಕಡಿಮೆ ಅಂದಾಜು ಮಾಡಬೇಡಿ. ಈ ಧ್ಯಾನಕ್ಕೆ ಸೇರುವ ಪ್ರತಿ ಪ್ರಾಮಾಣಿಕ ಹೃದಯವು ಈ ಸಾಮೂಹಿಕ ಕ್ಷೇತ್ರಕ್ಕೆ ಶಕ್ತಿಯನ್ನು ನೀಡುತ್ತದೆ. ಇದು ನಿಷ್ಕ್ರಿಯವಾಗಿ ಆಶಿಸುವುದಲ್ಲ. ಇದು ಮಾನವ ಪ್ರಜ್ಞೆಯ ವಿಕಾಸದಲ್ಲಿ ಸಕ್ರಿಯ ಭಾಗವಹಿಸುವಿಕೆಯಾಗಿದೆ. ನಾವು ಪ್ರತ್ಯೇಕ ವ್ಯಕ್ತಿಗಳಲ್ಲ, ಆದರೆ ಪರಸ್ಪರ ಸಂಪರ್ಕ ಹೊಂದಿದ ಜೀವಿಗಳು. ಅವರ ಯೋಗಕ್ಷೇಮವು ಪರಸ್ಪರ ನಿಕಟವಾಗಿ ಸಂಬಂಧಿಸಿದೆ ಎಂಬ ಗುರುತಿಸುವಿಕೆ ಇದು. ಆತ್ಮೀಯ ಸ್ನೇಹಿತರೆ, ಈ ವಿಶ್ವ ಧ್ಯಾನ ದಿನದಂದು ಮಾನವೀಯತೆಯು ಪ್ರೀತಿಯಲ್ಲಿ ಒಂದು ಹಂಚಿಕೆಯ ಉದ್ದೇಶದಿಂದ ಒಂದಾದಾಗ ಪವಾಡಗಳು ಕೇವಲ ಸಾಧ್ಯವಲ್ಲ, ಅವು ಅನಿವಾರ್ಯ ಎಂದು ಇನ್ನೊಮ್ಮೆ ಪ್ರದರ್ಶಿಸೋಣ. ಎಲ್ಲರಿಗೂ ಅತೀವ ಪ್ರೀತಿಯೊಂದಿಗೆ ದಯವಿಟ್ಟು ನಮ್ಮೊಂದಿಗೆ ಸೇರಿಕೊಳ್ಳಿ.